ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೈಷ್ಣವಿ ಸುಧೀಂದ್ರ ರಾವ್, ಸಸಿಹಿತ್ಲು, ಮಂಗಳೂರು ತಾಲೂಕಿಂದ ನಾನು ಮಾತಾಡ್ತಾ ಇದ್ದೇನೆ. ಇವತ್ತು ಪರಿವರ್ತನೆ ಜಗದ ನಿಯಮ ಎಂಬ ಶೀರ್ಷಿಕೆಯಡಿಯಲ್ಲಿ ನನ್ನ ಕವನವನ್ನು ವಾಚಿಸ್ತಾ ಇದ್ದೇನೆ. ಸೋತವರು ಎಂದು ಕುಗ್ಗಿಕೊಳ್ಳಬಾರದು, ಗೆದ್ದವರು ಎಂದು ಅಹಂಕಾರ ಪಡಬಾರದು, ಪ್ರಯತ್ನಶೀಲತೆಯನ್ನು ಕಳೆದುಕೊಳ್ಳಬಾರದು, ನೋವು ಇದೆ ಎಂದು ಹೇಳಿಕೊಳ್ಳಬಾರದು. ಕಾಲಘಟ್ಟವು ಹೀಗೆ ಎಂದು ಇರುವುದಿಲ್ಲ, ಸ್ಥಾನಮಾನವು ಎಂದು ಶಾಶ್ವತವಾಗಿರುವುದಿಲ್ಲ, ಶುದ್ಧತೆ ವಿಚಾರದಲ್ಲಿ ವ್ಯತ್ಯಾಸವಿರುವುದಿಲ್ಲ, ಮರುಭೂಮಿಯಲ್ಲಿ ನೀರು ಕಾಣಿಸುವುದಿಲ್ಲ. ಜಗತ್ತಿನಲ್ಲಿ ಬದಲಾವಣೆ ನಿರಂತರವಾಗಿದೆ. ಸಾವಧಾನ ಚಿತ್ತದಿಂದ ಬದುಕಬೇಕಾಗಿದೆ. ಭಾವನಾತ್ಮಕ ಸಂಬಂಧ ಬೆಸೆಯಬೇಕಾಗಿದೆ. ಸ್ಫೂರ್ತಿಯ ಚಿತ್ತಮೆಯ ಬಿತ್ತರಿಸಬೇಕಾಗಿದೆ. ಕೃಷ್ಣನ ದೇವರ ನುಡಿಗಳು ಅದ್ಭುತವಾಗಿದೆ. ಬದುಕಿನ ಮಾರ್ಗದರ್ಶಕವು ಅರಿವಾಗಿದೆ. ಅಂಧಕಾರ ಕಳಚಿ ಬೆಳಕು ಪ್ರಕಾಶಿಸಬೇಕು. ಮನುಷ್ಯನು ಸದಾ ಏಕಾಗ್ರಚಿತ್ತನಾಗಿರಬೇಕು. ಅವಕಾಶಕ್ಕಾಗಿ ಧನ್ಯವಾದ.